ಸಮರ್ಪಕವಾಗಿ ಬೀಜ, ಗೊಬ್ಬರ ವಿತರಿಸಿ: ಬಸವರಾಜ ರಾಯರೆಡ್ಡಿ. ಮುಂಗಾರು ಬಿತ್ತನೆಗೆ ರೈತರಿಗೆ ಅಗತ್ಯ ಬೀಜ ಗೊಬ್ಬರ ವಿತರಣೆಯಲ್ಲಿ ಯಾವುದೇ ಗೊಂದಲ, ತೊಂದರೆ ಉಂಟಾಗದಂತೆ ವ್ಯವಸ್ಥಿತವಾಗಿ ವಿತರಣೆಗೆ ಕ್ರಮ ವಹಿಸುವಂತೆ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು ಯಲಬುರ್ಗಾ ವಿಧಾನಸಭಾ ಮತ ಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಸೂಚನೆ ನೀಡಿದರು. ಕುಕುನೂರು ಪಟ್ಟಣದ ರೈತ ಸಂಪರ್ಕ ಕೇಂದ್ರದ ಸಭಾಂಗಣದಲ್ಲಿ ಸೋಮವಾರ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ದಾಸ್ತಾನು ಹಂಚಿಕೆಗೆ ಕೈಗೊಂಡಿರುವ ಕ್ರಮಗಳ ಕುರಿತಂತೆ ಕೃಷಿ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಅವರು, ರೈತರ ಬೇಡಿಕೆಗೆ ಅನುಗುಣವಾಗಿ ಬಿತ್ತನೆ ಬೀಜಗಳು ಹಾಗೂ ರಸಗೊಬ್ಬರ ದಾಸ್ತಾನು ಮಾಡಿಕೊಳ್ಳಬೇಕು. ಯಾವುದೇ ಕೊರತೆ ಉಂಟಾಗಬಾರದು ಎಂದು ತಿಳಿಸಿದರು. ಪರ್ಯಾಯ ರಸಗೊಬ್ಬರದ ಬಳಕೆ ಕುರಿತು ಶಾಸಕರು ಕರಪತ್ರ ಬಿಡುಗಡೆಗೊಳಿಸಿದರು. ಸಹಾಯಕ ಕೃಷಿ ನಿರ್ದೇಶಕರು ಪ್ರಮೋದ ತುಂಬಳ ಕೃಷಿ ಬೀಜ ಮತ್ತು ರಸಗೊಬ್ಬರ ವಿತರಣೆ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಹೆಚ್ ಪ್ರಾಣೇಶ ತಹಶೀಲ್ದಾರರು, ಹಮಂತಗೌಡ ಚಂಡೂರು, ಸಂಗಮೇಶ ಗುತ್ತಿ, ಸಿದ್ದಯ್ಯ ಕಳ್ಳಿಮಠ, ರೆಹಮಾನ್ ಸಾಬ್ ಮುಕ್ಕಪ್ನವರ್, ಮಂಜುನಾಥ್ ಯಡೆಯಾಪುರ. ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಬಸವರಾಜ ತೆರಿನ, ಕೃಷಿ ಅಧಿಕಾರಿ ಸಿದ್ದರಾಮ ರೆಡ್ಡಿ, ರಾಧಾ ಕೃಷಿ ವಿಜ್ಞಾನಿ, ಬಸವಲಿಂಗಪ್ಪ ಸಹಾಯಕ ಕೃಷಿ ಅಧಿಕಾರಿಗಳು ಹಾಗೂ ರೈತರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಕ್ಷೇತ್ರ 3,16,000 ಹೆಕ್ಟರ್, ಸಾರಿ, ಎಕರೆ. ಅದರಲ್ಲಿ 2,00,019 ಎಕರೆ ನಮ್ಗೆ ಮುಂಗಾರು ಬಿತ್ತನೆ ಕ್ಷೇತ್ರ ಆಗ್ತದೆ. ಒಟ್ಟು ರೈತ ಕುಟುಂಬಗಳು 61,185 ರೈತ ಕುಟುಂಬಗಳು.
ಅಂದ್ರೆ ಯಲಬುರ್ಗಾ ಕುಕ್ನೂರು ಎರಡು ಸೇರಿದ್ರೆ ಅದನ್ನೇ ಹೇಳು.
ಎರಡು ಸೇರಿ ಸರ್.
ಯಲಬುರ್ಗಾ ಮತ್ತು ಕುಕ್ನೂರು ತಾಲೂಕಿನಲ್ಲಿ ಒಟ್ಟು ಎಷ್ಟು ಎಕರೆದಾಗ ಹೇಳಿ, ಎಕರೆನೇ ಬೇಡ.
ಯಲಬುರ್ಗಾ ಕುಕ್ನೂರು ತಾಲೂಕು, ಅಖಂಡ ತಾಲೂಕು. ಎಕರೆ ಇದೆ ಸರ್. 3,16,000 ಎಕರೆ ಇದೆ.
ಎಕರೆ.
ಅದರಲ್ಲಿ ಇಲ್ಲಿ ಬಿತ್ತನೆ ಕ್ಷೇತ್ರ ಸರ್.
ಮುಂಗಾರಿಗೆ.
ಮುಂಗಾರು 2,19,000 ಎಕರೆ ಇದೆ
2,19,000 ಮುಂಗಾರು ಬಿತ್ತನೆಗೆ ಪ್ರದೇಶ.
ಎಕರೆ ಮುಂಗಾರು. ಎಸ್, ಬಿತ್ತನೆ ಪ್ರದೇಶ. ಅದರಲ್ಲಿ ಒಟ್ಟು ಟೋಟಲ್ 61,000 ರೈತ ಕುಟುಂಬಗಳು ಬರ್ತವೆ. ನಮ್ಮ ವಾಡಿಕೆ ಮಳೆ 558 mm ಇದೆ. ಈಗ ಮೇ ಮಟ್ಟ ಹಿಡಿದ್ರೆ ಸರ್ 70 mm ಇತ್ತು ಸರ್. ಈಗ ಆಲ್ರೆಡಿ 130 mm ಮಳೆ ಆಗಿದೆ ಸರ್. ಇನ್ನೂ ಸತತ ಮಳೆ ಆಗಿದೆ ಸರ್. ಈ ವರ್ಷ ಮುಂಗಾರು ಆನ್ಸೆಟ್ ಬೇಗ ಆಗಿದೆ. ಆಕ್ಚುಲಿ ಯಾವಾಗಲೂ ಜೂನ್ 2 ಆಗ್ತಾ ಇತ್ತು, ಈಗ ಮೇ 24ಕ್ಕೆ ಎಂಟ್ರಿ ಆಗಿದೆ.
ಹೇಳಿ.
ಅದ್ರ ಇದೆ ಸರ್.
ಇನ್ನೊಂದು ಕಾಪಿ ಇದೆಯಾ?
ಅದರಲ್ಲಿ ಒಟ್ಟು ನಮ್ಗೆ 8 ಕೇಂದ್ರಗಳಲ್ಲಿ ನಾವು ಬೀಜ ವಿತರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ 4 ರೈತ ಸಂಪರ್ಕ ಕೇಂದ್ರಗಳು, ಒಂದು 4 ಹೆಚ್ಚುವರಿ ಪಾಯಿಂಟ್ ಅಲ್ಲಿ ನಾವು ಬೀಜ ವಿತರಣೆ ಮಾಡ್ತಾ ಇದ್ದೀವಿ. ಈಗ ನಮ್ಗೆ ಆಲ್ರೆಡಿ ಎಲ್ಲ ಕಡೆ ಪ್ರಮುಖ ಬೆಳೆಗಳು ಅಂತಂದು ಹೇಳಿದ್ರೆ ಇಲ್ಲಿ ಮೆಕ್ಕೆಜೋಳ ನಮ್ಗೆ 83,000 ಎಕರೆ ಬರುತ್ತೆ. ಅದರಲ್ಲಿ ಹೆಸರು ನಮ್ಗೆ 28,000 ಎಕರೆ ಬರುತ್ತೆ. ಸಜ್ಜೆ ನಮ್ಗೆ 49,000 ಎಕರೆ ಬರುತ್ತೆ. ತೊಗರಿ ನಮ್ಗೆ 10,000 ಎಕರೆ ಬರುತ್ತೆ. ಇದರಲ್ಲಿ ಆಲ್ರೆಡಿ ನಾವು ನಮ್ಗೆ ಟೋಟಲ್ ರೈತ ಸಂಪರ್ಕ ಕೇಂದ್ರ ಹೋದ ವರ್ಷ ಮಾರಾಟ ಆಗಿರೋದು 2,600 ಕ್ವಿಂಟಲ್ ಅಷ್ಟು ಮೆಕ್ಕೆಜೋಳ ಬೀಜ ಮಾರಾಟವಾಗಿದೆ. ಅದ್ರ ಪ್ರಕಾರ ಈಗ ಆಲ್ರೆಡಿ 3,500 ಬೇಡಿಕೆ ಸಲ್ಲಿಸಿದ್ವಿ ಸರ್. ನಮ್ಗೆ ಆಲ್ರೆಡಿ ಒಂದು 500 ಟನ್ ಅಷ್ಟು, 500 ಕ್ವಿಂಟಲ್ ಅಷ್ಟು ಆಲ್ರೆಡಿ ಮೆಟೀರಿಯಲ್ ಇದೆ.
ಈಗ ಸಬ್ಸಿಡಿ ಇದೆ ಹೆಂಗೆ, ಏನಿದೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡು.
ಸಬ್ಸಿಡಿ ಇದೆ ಸರ್.
ಒಂದು ನೀನೆಲ್ಲ ಬರ್ದು ಕೊಟ್ಟು ರೈತರಿಗೆ ಬೀಜ ಗೊಬ್ಬರ ಇದಕ್ಕೆ ಯಾವುದೇ ಕೊರತೆ ಇಲ್ಲ.
ಯಾವುದೇ ಕೊರತೆ ಇಲ್ಲ.
ಸರ್ಕಾರದಲ್ಲಿ ಎಷ್ಟು ಸಪ್ಲೈ ಬೇಕು 100% ಅವ್ರಿಗೆ ಸಪ್ಲೈ ಮಾಡ್ತದೆ ಸರ್ಕಾರ. ಏನ್ ನಮ್ಮ ಮುಂಗಾರು ಇದಕ್ಕೆ ಬಿತ್ತನೆ ಬೀಜಕ್ಕೆ ಬೇಕಾಗಿದೆ 100% ಕೊಡ್ತೇವೆ. ಇನ್ನೂ ಕಡಿಮೆ ಇದ್ರೂ ತರಿಸ್ಕೊಡ್ತೇವೆ, ಕಡಿಮೆ ಬಿದ್ರೂ ತರಿಸ್ಕೊಡ್ತೇವೆ. ಫಾರ್ಚುನೇಟ್ಲಿ ಮಳೆ ಬೇಗ ಪ್ರಾರಂಭ ಆಗಿದೆ, ಅದು ಮುಂದುವರಿಯಲಿ. ಮುಂದುವರೆದ್ರೆ ರೈತರಿಗೆ ಅನುಕೂಲ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಕೆಲಸ ನಮ್ಮ ಕೃಷಿ ಇಲಾಖೆಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಹಾರ್ದಿಕ ಅಭಿನಂದನೆ.
ಸರ್, ಯೂರಿಯಾ ಗೊಬ್ಬರ ಸಮರ್ಪಕ ವಿತರಣೆ.
ಅದು DAP ಗೊಬ್ಬರ.